ನಮಸ್ಕಾರ ಸ್ನೇಹಿತರೆ, ನಿಮಗೂ ಜನರೊಂದಿಗೆ ಮಾತನಾಡೋದಕ್ಕೆ ನಾಚಿಕೆ, ಭಯ ಅಥವಾ ಆತ್ಮವಿಶ್ವಾಸದ ಕೊರತೆ ಇದೆಯಾ? ಹಾಗಾದ್ರೆ ಈ ಶ್ರೀರಾಮಕೃಷ್ಣ ಪರಮಹಂಸರ ಕತೆ ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ಒಮ್ಮೆ ಒಂದ್ ಹಳ್ಳಿಲಿ ಸುಂದರವಾದ ಕೆರೆ ಇರುತ್ತೆ. ಆ ಕೆರೆ ಬಳಿ ಒಂದು ಸಣ್ಣ ಬಾಲಕನಿರ್ತಾನೆ. ಆ ಬಾಲಕ ತುಂಬಾ ಆತ್ಮವಿಶ್ವಾಸಹೀನನಾಗಿದ್ದು ಜನರ ಮುಂದೆ ಮಾತನಾಡೋದಕ್ಕೆ ಹೆದರ್ತಿರ್ತಾನೆ. ದಿನನಿತ್ಯ ಆ ಬಾಲಕ ಕೆರೆ ಬಳಿ ಬಂದು ತನ್ನ ಜೀವನದ ಬಗ್ಗೆ ಯೋಚಿಸ್ತಾ ಕಣ್ಣೀರಿಡ್ತಿರ್ತಾನೆ. ಒಂದಿನ ಒಬ್ಬ ತತ್ವಜ್ಞಾನಿ ಆ ಬಾಲಕನನ್ನ ನೋಡಿ ಹೇಳ್ತಾರೆ, ಯಾಕೆ ನೀನ್ ಸದಾ ಕಣ್ಣೀರಿಡ್ತಿದ್ಯಾ ಅಂತ. ಅದಕ್ಕೆ ಬಾಲಕ ಉತ್ತರಿಸ್ತಾನೆ, ನಾನು ಜನರ ಮುಂದೆ ಮಾತನಾಡೋದಕ್ಕೆ ಹಿಂಜರಿತೀನಿ, ನನ್ನಲ್ಲಿ ಧೈರ್ಯ ಇಲ್ಲ, ಹಾಗೆ ನನ್ನನ್ನು ಎಲ್ಲರೂ ಮೂರ್ಖನಂತೆ ಕಾಣ್ತಾರೆ. ಅದಕ್ಕೆ ತತ್ವಜ್ಞಾನಿ ನಗ್ತಾ ಹೇಳ್ತಾರೆ, ನಾನ್ ನಿನ್ಗೆ ಒಂದು ಸಣ್ಣ ಉಪಾಯ ಹೇಳ್ತೀನಿ, ಅದನ್ನ ನೀನ್ ಅನುಸರಿಸಿದ್ರೆ ನಿನ್ನ ಜೀವನದಲ್ಲಿ ದೊಡ್ಡ ಬದಲಾವಣೆ ಕಂಡುಬರುತ್ತೆ. ಅದಕ್ಕೆ ಬಾಲಕ ಕುತೂಹಲದಿಂದ ಕೇಳ್ತಾನೆ, ಏನು ಉಪಾಯ ಗುರುಗಳೇ ಅಂತ. ಅದಕ್ಕೆ ತತ್ವಜ್ಞಾನಿ ಹೇಳ್ತಾರೆ, ನೀನು ಪ್ರತಿದಿನ ಹತ್ತು ಅಪರಿಚಿತರ ಜೊತೆ ಮಾತನಾಡ್ಬೇಕು. ಪ್ರಾರಂಭದಲ್ಲಿ ಇದು ನಿನ್ಗೆ ಕಷ್ಟ ಆಗ್ಬೋದು, ಆದ್ರೆ ನಿಧಾನವಾಗಿ ನಿನ್ ಭಯ ಹೋಗಿ ನಿನ್ನಲ್ಲಿ ಆತ್ಮವಿಶ್ವಾಸ ಬೆಳೆಯುತ್ತದೆ. ಬಾಲಕ ಮೊದ್ಲಿಗೆ ಸಂಕೋಚ ಪಟ್ಕೊಳ್ತಾನೆ. ಆಮೇಲೆ ತತ್ವಜ್ಞಾನಿಯ ಮಾತುಗಳನ್ನು ಅನುಸರಿಸೋದಕ್ಕೆ ನಿರ್ಧರಿಸಿದ. ಮೊದಲನೇ ದಿನ ಬಾಲಕ ಅಪರಿಚಿತ ವ್ಯಕ್ತಿಗಳೊಂದಿಗೆ ಮಾತಾಡೋದಕ್ಕೆ ಪ್ರಯತ್ನಿಸ್ತಾನೆ. ಕೆಲವರು ಅವನನ್ನ ನಿರ್ಲಕ್ಷಿಸ್ತಾರೆ, ಆದ್ರೆ ಕೆಲವು ಜನ ಸ್ನೇಹಪರವಾಗಿ ಪ್ರತಿಕ್ರಿಯಿಸ್ತಾರೆ. ಬಾಲಕ ದಿನದಿಂದ ದಿನಕ್ಕೆ ತನ್ನ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಂಡು ಹೆಚ್ಚು ಜನರೊಂದಿಗೆ ಮಾತಾಡೋದಕ್ಕೆ ಪ್ರಾರಂಭಿಸ್ತಾನೆ. ಕೊನೆಗೆ ಬಾಲಕನಿಗೆ ಹೊಸ ಸ್ಫೂರ್ತಿ ಸಿಗುತ್ತೆ. ಅವನು ಜನರ ಮುಂದೆ ಮಾತನಾಡೋದಕ್ಕೆ ಹಿಂಜರಿಕೆ ಪಟ್ಕೊಳ್ದೆ ಎಲ್ಲರೊಂದಿಗೆ ಸ್ನೇಹ ಮಾಡ್ಲಿಕ್ಕೆ ಪ್ರಾರಂಭಿಸ್ತಾನೆ. ತತ್ವಜ್ಞಾನಿ ಬಾಲಕನನ್ನು ನೋಡಿ ಹೇಳ್ತಾರೆ, ನೀನು ಈಗ ನಿಜವಾದ ಜೀವನದ ಪಾಠ ಕಲ್ತಿದ್ದೀಯಾ. ಆತ್ಮವಿಶ್ವಾಸವೆಂಬುದು ನಿರಂತರ ಅಭ್ಯಾಸದ ಫಲ. ಸ್ನೇಹಿತರೆ, ನೀವು ಸಹ ಇದೇ ವಿಧಾನವನ್ನು ಅನುಸರಿಸಿ. ನೀವು ಯಾರ ಜೊತೆ ಆದರೂ ಆತ್ಮವಿಶ್ವಾಸ ಮತ್ತೆ ಧೈರ್ಯದಿಂದ ಮಾತಾಡೋಕೆ ಫಸ್ಟ್ ಡೈಲಿ ನೀವು ಮಿನಿಮಮ್ ಐದು ಜನರ ಜೊತೆ ಮಾತಾಡಬೇಕು. ನಿಮ್ಮ ಸ್ನೇಹಿತರು ಮತ್ತೆ ಫ್ಯಾಮಿಲಿ ಮೆಂಬರ್ಸ್ ಬಿಟ್ಟು ನೀವು ಸ್ಕೂಲ್ ಅಥವಾ ಕಾಲೇಜ್ನಲ್ಲಿದ್ರೆ ಬೇರೆ ಕ್ಲಾಸ್ ಹುಡುಗರ ಜೊತೆ ಮಾತಾಡೋಕೆ ಪ್ರಯತ್ನ ಮಾಡಿ. ಕಾಲೇಜ್ನಲ್ಲಿದ್ರೆ ಬೇರೆ ಸ್ಟ್ರೀಮ್ ಅವ್ರ ಜೊತೆ ಮಾತಾಡಿ ಪರಿಚಯ ಮಾಡಿಕೊಡಿ. ಹೀಗೆ ಸಣ್ಣ ವಿಚಾರಗಳು, ಆಗ ನಿಮ್ಮ ನಾಚಿಕೆ ಕಡಿಮೆ ಆಗುತ್ತೆ, ಆತ್ಮವಿಶ್ವಾಸ ಹೆಚ್ಚುತ್ತೆ. ಸ್ಪೋರ್ಟ್ಸ್ ಮತ್ತೆ ಕಾಂಪಿಟಿಷನ್ಗಳಲ್ಲಿ ಕಾಂಪೀಟ್ ಮಾಡಿ. ಇದೂ ಒಂದು ರೀತಿ ನಿಮ್ಮ ಭಯ ಮತ್ತೆ ನಾಚಿಕೆನ ಓಡಿಸೋಕೆ.
ಈ ಚಿಕ್ಕ ಅಭ್ಯಾಸ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನ ತರಬಹುದು. I hope ಶ್ರೀರಾಮಕೃಷ್ಣ ಪರಮಹಂಸರ ಈ ಕತೆ ನಿಮಗೆ ಉಪಯೋಗ ಆಗಿದೆ ಅನ್ಕೋತೀನಿ. ಪ್ಲೀಸ್ ಈ ವಿಡಿಯೋನ ನಿಮ್ಮ ಸ್ನೇಹಿತರು ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗಲಿ. ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಅನುಭವವನ್ನ ಕಾಮೆಂಟ್ನಲ್ಲಿ ಹಂಚ್ಕೊಳ್ಳಿ. ಮುಂದಿನ ಸ್ಫೂರ್ತಿದಾಯಕ ಕಥೆಯಲ್ಲಿ ಭೇಟಿಯಾಗೋಣ. Until then, stay motivated and keep growing.